ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟಕ್ಕೆ ಸಜ್ಜಾದಾಗಿಲ್ಲೂ ಕೂಡ ಮೈತ್ರಿಯಲ್ಲಿ ಒಂದಲ್ಲ ಒಂದು ಸ್ವರೂಪದಲ್ಲಿ ಒಗ್ಗಟ್ಟಿನ ಕೊರತೆ ಇದ್ದಂಥದ್ದು ಬಯಲಾಗ್ತಾನೆ ಇತ್ತು. ಕುಮಾರಸ್ವಾಮಿಯವರು ಸಿಟ್ಟು ಮಾಡಿಕೊಂಡಿದ್ರು, ಬಿಜೆಪಿಯೊಳಗೆ ಅಪಸ್ವರವೂ ಕೂಡ ಶುರುವಾಗಿತ್ತು. ಈಗ ಪಾದಯಾತ್ರೆಯ ನಡುವೆಯೇ ಎರಡೆರಡು ಯಾತ್ರೆ ಹೊರಟ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಪ್ರೀತಮ್ ಗೌಡ ಮೇಲಿನ ಸಿಟ್ಟಲ್ಲಿ ಜೆಡಿಎಸ್ ಬಿಜೆಪಿಯಿಂದ ಅಂತರ ಕಾಯ್ತಾ ಇದೆ ಅನ್ನುವಂತಹ ವಿಚಾರ ಈಗ ದೇವೇಗೌಡರವರೆಗೂ ಕೂಡ ತಲುಪಿದೆ.
Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂತವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಇತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚ್ಲಿಕ್ಕೆ ಇಂಥವ್ರನ್ನ ನನ್ನನ್ನ ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನು.
ಬಿಜೆಪಿ ಜೆಡಿಎಸ್ ಮಧ್ಯೆ ಮತ್ತೆ ಬಿರುಕು ಮೂಡಿದೆ. ಮೈತ್ರಿ ಆದಾಗಿನಿಂದ ಒಂದಲ್ಲ ಒಂದು ವಿಷಯಕ್ಕೆ ಕಮಲದಳ ನಾಯಕರ ಮಧ್ಯೆ ಬಿರುಕು ಮೂಡ್ತಾನೇ ಇತ್ತು. ಆಮೇಲೆ ಎಲ್ಲವೂ ತಣ್ಣಗಾಗಿತ್ತು. ಆದರೆ ನಿನ್ನೆ ಎಚ್ಡಿಕೆ ಕೋಟೆ ಮಂಡ್ಯದಲ್ಲಿ ಹಾಸನದ ಮಾಜಿ ಶಾಸಕ ಪ್ರೀತಂ ಗೌಡ ಮೆರವಣಿಗೆ ನಡೆಯಿತು. ಯಾವಾಗ ಕುಮಾರಸ್ವಾಮಿ ಕೋಟೆಯಲ್ಲಿ ಪ್ರೀತಂ ಗೌಡ್ರನ್ನ ಮೆರವಣಿಗೆ ಮಾಡಿದ್ರೋ ಜೆಡಿಎಸ್ನವರ ಪಿತ್ತ ನೆತ್ತಿಗೇರಿಸ್ತು. ಗಲಾಟೇನೂ ಆಯ್ತು. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಕೈ ಕೈ ಮಿಲಾಯಿಸಿದ್ರು. ಪ್ರೀತಂ ಗೌಡ್ರ ವಿರುದ್ಧ ಸಿಡಿದೆದ್ದ ಜೆಡಿಎಸ್ನವರು ವಿಜಯೇಂದ್ರ ಅವರನ್ನ ಬಿಡ್ಲಿಲ್ಲ. ವಿಜಯೇಂದ್ರರನ್ನ ಅಡ್ಡಗಟ್ಟಿ ಬುದ್ಧಿ ಹೇಳಿ ಅಂತ ಗುಡುಗಿದ್ರು. ಎಲ್ಲ ತಣ್ಣಗಾಯ್ತು ಅನ್ನೋ ಹೊತ್ತಲ್ಲೇ ಇವತ್ತು ಮಂಡ್ಯದಲ್ಲಿ ಬೆಳಗ್ಗಿನ ಜಾವ ಪ್ರೀತಂ ಗೌಡ ಫೋಟೋಗಳಿದ್ದ ಫ್ಲೆಕ್ಸ್ಗಳು, ಬ್ಯಾನರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಪಾದಯಾತ್ರೆಯಲ್ಲಿ ಕಮಲದಳ ದೂರ ದೂರ. ಮಂಡ್ಯದ ತೂಬಿನಕೆರೆಯಿಂದ ಶ್ರೀರಂಗಪಟ್ಟಣದವರೆಗೆ ನಡೆದ ಪಾದಯಾತ್ರೆ ಆರಂಭದಲ್ಲೇ ಬಿರುಕು ಮೂಡಿತ್ತು. ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ ಅಂತ ಬಿಜೆಪಿ ಅವರ ಜೊತೆ ಜೆಡಿಎಸ್ ನಾಯಕ ಮಾಜಿ ಸಚಿವ ಪುಟ್ಟರಾಜು ಆಪ್ತರ ಜೊತೆ ಬಂದು ಡ್ಯಾನ್ಸ್ ಮಾಡ್ತಿದ್ರು. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಬರಲಿಲ್ಲ. ಮಂಡ್ಯ ಪಾದಯಾತ್ರೆಯಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ದೂರವಾದ್ರು. ಬಿಜೆಪಿಯವರು ಮುಂದೆ ಮುಂದೆ ಹೋಗ್ತಿದ್ರೆ ಜೆಡಿಎಸ್ನವರು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಪ್ರತ್ಯೇಕವಾಗಿ ಹೆಜ್ಜೆ ಹಾಕಿದ್ರು. ಪ್ರೀತಂ ಗೌಡ ಮಂಡ್ಯದಲ್ಲಿ ಅಬ್ಬರಿಸಿದ್ದಕ್ಕೆ ಜೆಡಿಎಸ್ನವರು ಸಿಟ್ಟಾಗಿದ್ದಾರೆ. ಪ್ರೀತಂ ಗೌಡ ಬಗ್ಗೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ಸಿಟ್ಟು ಸ್ಫೋಟವಾಯಿತು.
ಯಾರೋ ಹಾಸನ ಜಿಲ್ಲೆಯ ನಿನ್ನೆ ಬಿಜೆಪಿ ಮುಖಂಡ ಬಂದಿದ್ರು. ದಯಮಾಡಿ ನೀವು ಮಂಡ್ಯ ಜಿಲ್ಲೆ ಕಾಲಿಟ್ಟಾಗ ಮಂಡ್ಯ ಜಿಲ್ಲೆ ಜನತೆ ತಿರುಗಿ ಬಿದ್ರೆ ಏನಾಗುತ್ತೆ ಅನ್ನೋದು ಇತಿಹಾಸ ತೆಗೆದು ನೋಡಿದ್ರೆ ಪಾಪ ಇತಿಹಾಸದ ಕೊರತೆ ಇರಬೇಕು, ಮಾಹಿತಿ ಕೊರತೆ ಇರಬೇಕು. ದಯಮಾಡಿ ಈ ರೀತಿಯಾದಂತ ಕೃತ್ಯಗಳಿಗೆ ಮುಂದೆ ಕೈ ಹಾಕಿದ್ರೆ ಒಂದ್ಸಲಿ ನಾವು ಹೇಳ್ಬೋದು, ಮುಂದೆ ಜನ ತಿರುಗಿ ಬಿದ್ದಂತ ಸಂದರ್ಭದಲ್ಲಿ ನಾವು ಕೂಡ ಅದು ಕೈ ತಪ್ಪೋಗುತ್ತೆ, ಕೈ ಮೀರೋಗುತ್ತೆ.
ಪ್ರೀತಂ ಗೌಡ ಮತ್ತು ಜೆಡಿಎಸ್ ನಡುವಿನ ಭಿನ್ನಾಭಿಪ್ರಾಯ ಮೈತ್ರಿಗೆ ಹೊಡೆತ ಕೊಡ್ತಿದೆ. ಇದಕ್ಕೆ ಸಾಕ್ಷಿ ಬಿಜೆಪಿ ಮತ್ತು ಜೆಡಿಎಸ್ನವರ ಸಾಮಾಜಿಕ ಜಾಲತಾಣಗಳು.
ಜೆಡಿಎಸ್ ಪಕ್ಷದ ಎಕ್ಸ್ ಖಾತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ವಿಡಿಯೋ ಮಾತ್ರ ಹರಿದಾಡ್ತಿದೆ. ಬಿಜೆಪಿಯ ಎಕ್ಸ್ ಖಾತೆಯಲ್ಲಿ ವಿಜಯೇಂದ್ರ ಅವರ ವಿಡಿಯೋ ಮಾತ್ರ ವೈರಲ್ ಆಗ್ತಿದೆ.
ಮಣ್ಣಿದು ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು.
ಬಿಜೆಪಿ ಜೆಡಿಎಸ್ ಮಧ್ಯೆ ಒಳಬೇಗುದಿ ಕೊತ ಕೊತ ಅಂತಿದೆ. ಆದ್ರೂ ಏನೂ ಆಗಿಲ್ಲ, ಸಣ್ಣ ಪುಟ್ಟ ಕಾರ್ಯಕರ್ತರ ಗಲಾಟೆ ಅಷ್ಟೇ. ಕುಮಾರಸ್ವಾಮಿ ಅವರನ್ನ ಗೌರವಿಸ್ತೀವಿ, ಪ್ರೀತಂ ಗೌಡ್ರನ್ನೂ ಸಮರ್ಥನೆ ಮಾಡ್ಕೊಳ್ತೀವಿ ಅಂದ್ರು ಸಿಟಿ ರವಿ.
ಎರಡು ಪಕ್ಷದ ಕಾರ್ಯಕರ್ತರು ಕೈ ಕೈ ಮಿಲಾಸಕ್ಕೆ ಅಂತ ಕೆಲವು ಜನ, ನಿಮ್ಮ ಸಾವಿರಾರು ಜನ ಭಾಗವಹಿಸಿರ್ಬೇಕಾದ್ರೆ ಅವರವರ ನಾಯಕನ ಬಗ್ಗೆ ಅಭಿಮಾನ ಹೆಮ್ಮೆ ಇಟ್ಕೊಂಡು ಘೋಷಣೆ ಕೂಗಿದ್ದಾರೆ. ಕುಮಾರಸ್ವಾಮಿ ಅವರು NDA ನಾಯಕರು, ರಾಜ್ಯದ ನಾಯಕರು, ಕೇಂದ್ರ ಸಚಿವರು, ಅವರಿಗಿರಬೇಕಾದ ಗೌರವ ಅವರಿಗಿದ್ದೇ ಇದೆ. ಪ್ರೀತಮ್ ಅವರು ಅಪ್ಕಮಿಂಗು, ನೀವು ಹಾಸನ ಜಿಲ್ಲೆನಲ್ಲಿ BJP leader ಆಗಿ ಗುರುತಿಸ್ಕೊಂಡಿರೋರು. ಹಾಗಾಗಿ ನಾವು ಪ್ರೀತಮ್ ಅವ್ರನ್ನೂ ಪ್ರೊಟೆಕ್ಟ್ ಮಾಡಿಕೊಂಡು ಕುಮಾರಸ್ವಾಮಿ ಅವರಿಗೂ ರೆಸ್ಪೆಕ್ಟ್ ಕೊಟ್ಟು ನಮ್ಮ NDA ಏನು ಮೈತ್ರಿ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು, ದೊಡ್ಡ ಲೀಡ್ರು. ಪ್ರೀತಮ್ ಗೌಡರು ಸಣ್ಣ ಲೀಡ್ರು.
ಸಿಟಿ ರವಿಯವರ ಪ್ರಕಾರ ಕುಮಾರಸ್ವಾಮಿ ದೊಡ್ಡ ಲೀಡರ್, ಪ್ರೀತಂ ಗೌಡ ಸಣ್ಣ ಲೀಡರ್. ನಿಜ, ಆದ್ರೆ ಸಣ್ಣ ಲೀಡರ್ ಮೂಲಕ ದೊಡ್ಡ ಲೀಡರ್ಗೆ ಅಗೌರವ ತೋರಿಸೋದು ಸರಿನಾ ಅನ್ನೋದು ಜೆಡಿಎಸ್ನವರ ಪ್ರಶ್ನೆ. ಇದು ಬಿಜೆಪಿಯವರನ್ನೂ ಅಡಕತ್ತರಿಗೆ ಸಿಲುಕಿಸಿತ್ತು. ಅಷ್ಟೇ ಅಲ್ಲ, ನಿನ್ನೆ ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರು ಅಮಿತ್ ಶಾ ಮತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನು ಭೇಟಿ ಮಾಡಿ ಪಾದಯಾತ್ರೆಯಲ್ಲಿ ಆಗ್ತಿರೋ ಬೆಳವಣಿಗೆಗಳ ಬಗ್ಗೆ ವಿವರವಾದ ವರದಿಯನ್ನು ಕೊಟ್ಟು ಬಂದಿದ್ರು. ಜೆಡಿಎಸ್ ಸಿಟ್ಟಿಗೆ ಮಣಿದ ಬಿಜೆಪಿ ಹೈಕಮಾಂಡ್ ಪ್ರೀತಂ ಗೌಡಗೆ ದೂರ ಇರಲು ಕೊಡ್ತಂತೆ ಸೂಚನೆ. ಇವತ್ತು ಜೆಡಿಎಸ್ ಬಿಜೆಪಿ ಪ್ರತ್ಯೇಕ ಪಾದಯಾತ್ರೆ ಶುರುವಾಯಿತು. ಶ್ರೀರಂಗಪಟ್ಟಣಕ್ಕೂ ಯಾತ್ರೆ ಸುಗಮವಾಗಿ ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೆಜ್ಜೆ ಹಾಕಿದ್ರು. ಆದ್ರೆ ಆರನೇ ದಿನದ ಪಾದಯಾತ್ರೆಯಲ್ಲಿ ಪ್ರೀತಂ ಗೌಡ ಎಲ್ಲೂ ಕಾಣಿಸಲಿಲ್ಲ. ನಾಳೆಯೂ ಶ್ರೀರಂಗಪಟ್ಟಣದಿಂದ ನಡೆಯೋ ಪಾದಯಾತ್ರೆಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಪ್ರೀತಂ ಗೌಡ್ರನ್ನ ಈಗಿಂದಲೇ ದೂರ ಸರಿಸಬೇಕು, ಇಲ್ಲ ಅಂದ್ರೆ ಹಾಸನದಲ್ಲಿ ಜೆಡಿಎಸ್ಗೆ ಮಗ್ಗುಲ ಮುಳ್ಳಾಗೋದು ಗ್ಯಾರಂಟಿ. ಹಾಗಾಗಿನೇ ಪಾದಯಾತ್ರೆಗೆ ಬೆಂಬಲ ಬೇಕಿದ್ರೆ ದೂರವಿಡಲು ಷರತ್ತು ಹಾಕಿದ್ದಾರೆ. ಹಾಸನದಲ್ಲಿ ಅನಾವಶ್ಯಕ ಕಿರಿಕಿರಿಯನ್ನ ದೂರ ಸರಿಸಲು ತಾಲೀಮು ಮಾಡುತ್ತಿದ್ದಾರೆ. ಸಿಕ್ಕ ಅವಕಾಶ ಬಳಸಿಕೊಂಡು ಪ್ರೀತಂ ಗೌಡ್ರ ಶಕ್ತಿ ಕುಂದಿಸಲು ಪ್ರಯತ್ನ ನಡೆಯುತ್ತಿದೆ. ದೇವೇಗೌಡರ ಕುಟುಂಬದ ಜೊತೆಗೆ ತಿಕ್ಕಾಟಕ್ಕೆ ಇಳಿದವರನ್ನ ಮಟ್ಟ ಹಾಕಲು ಪ್ಲಾನ್ ಕೂಡ ಆಗ್ತಿದೆ. ಒಟ್ನಲ್ಲಿ CM Siddaramaiah ವಿರುದ್ಧ ತೊಡೆತಟ್ಟಿದ್ದ ಮೈತ್ರಿ ಪಕ್ಷದಲ್ಲೇ ಮುನಿಸು ಸ್ಫೋಟವಾಗ್ತಿರೋದು ಮುಂದೆ ಹೇಗೆ ಏನು ಅನ್ನೋ ಪ್ರಶ್ನೆ ಮೂಡಿಸಿದೆ. Bureau report, News18.
Muda ಹಗರಣದಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ ವಿರೋಧ ಪಕ್ಷದವರು. ಆದರೆ ಮೂಡಾ ಹಗರಣದ ಸತ್ಯಕತೆಯನ್ನು ಬಿಚ್ಚಿಡೋದಕ್ಕೆ ಮೈಸೂರಿನಲ್ಲಿ ವೇದಿಕೆಯೊಂದು ಸಿದ್ಧವಾಗ್ತಾ ಇದೆ. ಮುಖ್ಯಮಂತ್ರಿಗಳೇ ನಾಳೆ ಸತ್ಯಶೋಧನೆಯ ವರದಿಯನ್ನು ಮಂಡಿಸ್ತಾ ಇದ್ದಾರಂತೆ. ಇನ್ನೊಂದು ಕಡೆಯಲ್ಲಿ ಸಿಎಂ ವಿರುದ್ಧ ಜನಪ್ರತಿನಿಧಿಗಳ ಕೋರ್ಟ್ಗೆ ದೂರು ದಾಖಲಾಗಿದ್ದು ಅದರ ವಿಚಾರಣೆ ನಾಳೆಯೇ ಆಗುವಂತಹ ನಿರೀಕ್ಷೆ ಇದೆ.
ಮೈತ್ರಿ ಪಾದಯಾತ್ರೆಗೂ ಮೊದಲೇ ಮೈಸೂರಲ್ಲಿ ನಾಳೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಜನಾಂದೋಲನ ಸಮಾವೇಶ ನಡೆಯುತ್ತಿದೆ. CM Siddaramaiah ಪರ ಇರೋ ಅಹಿಂದ ನಾಯಕರ ಗುಂಪು ಸಮಾನ ಮನಸ್ಕರ ಕೂಟ ಈ ಜನಾಂದೋಲನ ಸಭೆಯನ್ನ ಆಯೋಜಿಸಿದೆ. ಇದಕ್ಕೆ ಮಹಾರಾಜ ಕಾಲೇಜು ಗ್ರೌಂಡ್ ಸಿದ್ಧವಾಗಿದೆ. ಜನಾಂದೋಲನ ಸಮಾವೇಶಕ್ಕಾಗಿ CM Siddaramaiah ಮೈಸೂರಲ್ಲೇ ಬೀಡು ಬಿಟ್ಟಿದ್ದಾರೆ. ಪಕ್ಷದ ಪ್ರಮುಖರ ಜೊತೆ ಮಾತುಕತೆ ನಡೆಸಿದ್ರು. ದೊಡ್ಡ ಮಟ್ಟದಲ್ಲಿ ಜನ ಸೇರುವ ಬಗ್ಗೆ ಖಾತ್ರಿಪಡಿಸಿಕೊಂಡ್ರು. ಪ್ರತಿಪಕ್ಷಗಳ ಮೇಲೆ ಪ್ರಹಾರ ಮಾಡಲು, ತಮ್ಮ ಮೇಲಿರುವ ಆರೋಪಗಳಿಗೆ ಉತ್ತರ ಕೊಡಲು ತಯಾರಿ ನಡೆಸುತ್ತಿದ್ದಾರೆ.
ಅವರು ತಪ್ಪು ಮಾಡಿದ್ವಿ ಅವರೇ ಒಪ್ಕೊಂಡು ಪರ್ಯಾಯ ಕೊಡ್ತೀವಿ ಅವರೇ ಹೇಳಿ. ಈ ಎಲ್ಲಾ ಜೆಡಿಎಸ್ ಬಿಜೆಪಿಯ ಮೂಡ ಸದಸ್ಯರುಗಳ ಮುಂದೆನೆ ನಾವು ತಪ್ಪಾಗಿದ್ರೆ ಎಲ್ಲರೂ ಸೇರಿ ಅರ್ಜಿ ಸಹಿ ಮಾಡ್ಕೊಂಡು ಕೊಟ್ಬಿಟ್ಟು ಈ ಎಲ್ಲ ಕತೆ ಕಟ್ಕೊಂಡು ವಿಷಯನೇ ಇಲ್ಲ.
ಒಂದೇ ಊರು, ಒಂದೇ ಮೈದಾನ, ಒಂದೇ ಸ್ಟೇಜ್, ಒಂದೇ ಕಡೆ ಆಡಳಿತ ವರ್ಸಸ್ ಪ್ರತಿಪಕ್ಷ ಬಲ ಪ್ರದರ್ಶನ. ನಾಳೆ ಕಾಂಗ್ರೆಸ್ ಜನಾಂದೋಲನ ಸಮಾವೇಶ ಆಯೋಜಿಸುತ್ತಿರುವ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲೇ ದೋಸ್ತಿ ಪಕ್ಷಗಳ ಪಾದಯಾತ್ರೆಯ ಸಮಾರೋಪ ಸಮಾವೇಶ ನಡೆಯಲಿದೆ. ಒಂದೇ ಮೈದಾನ ಮತ್ತು ಒಂದೇ ವೇದಿಕೆಯಲ್ಲಿ ಎರಡು ಕಾರ್ಯಕ್ರಮಗಳು ನಡೆಯಲಿವೆ. ಕೇವಲ ಬ್ಯಾನರ್ಗಳು ಮಾತ್ರ ಬದಲಾಗ್ತಿದೆ ಅಷ್ಟೇ. ನಾಳೆ ಕಾಂಗ್ರೆಸ್ನಿಂದ 1 ಲಕ್ಷ ಜನ ಸೇರಿಸೋಕೆ ಪ್ಲಾನ್ ಆಗಿದ್ರೆ, ನಾಡಿದ್ದು ಬಿಜೆಪಿ ಜೆಡಿಎಸ್ನಿಂದ ಸರ್ಕಾರದ ವಿರುದ್ಧ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಜನ ಸೇರಿಸಲಿದ್ದು, ಸಿಎಂ ರಾಜೀನಾಮೆಗೂ ಡೆಡ್ಲೈನ್ ಫಿಕ್ಸ್ ಮಾಡಿದ್ದಾರೆ.
ಡಿಕೆ ಶಿವಕುಮಾರ್ ಬಗ್ಗೆ ನನಗೆ ಬೇಸರನೂ ಇಲ್ಲ, ಅವ್ರ ಬಗ್ಗೆ ಭಯನೂ ಇಲ್ಲ. ಯಾರಿಗೋ ಬೆದರಿಸಿದಾಗ ನನ್ ಬೆದರಿಸೋದಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿಗಳ ರಾಜೀನಾಮೆಯಿಂದ ರಾಜೀನಾಮೆನ ತಡೆಯೋದಕ್ಕೆ ಸಾಧ್ಯ ಇಲ್ಲ.
ಇನ್ನು ಮೈಸೂರು ಸಮಾವೇಶದಲ್ಲೂ ಡಿಕೆ ವರ್ಸಸ್ ಎಚ್ಡಿಕೆ ವಾರಾಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕಂದ್ರೆ ಇವತ್ತು ಡಿಕೆ ಶಿವಕುಮಾರ್ ಕೊಟ್ಟ ಹೇಳಿಕೆ ಸೀದಾ ಎಚ್ಡಿಕೆ ಅವರನ್ನೇ ಟಾರ್ಗೆಟ್ ಮಾಡಿತ್ತು.
ದಳದ ಕಾರ್ಯಕರ್ತರು ಇಲ್ಲ, ದಳದ ಹೊಡೆದಾಡ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡಿ, ಅವ್ರ ಕಾರ್ಯಕರ್ತರು ಇಲ್ಲ. ಈಗ ಕಂಪ್ಲೀಟ್ ಮಂಡ್ಯ, ನಮ್ಮ ರಾಮನಗರ ಜಿಲ್ಲೆ, ಈಗೆಲ್ಲ ನಿಮ್ಮ ಹತ್ರ ವಿಡಿಯೋ ಇದೆಯಲ್ಲ, ಅದೆಷ್ಟು ಜನ ದಳದವ್ರು ಬಂದಿದ್ರು? ಒಂದು 25 ಭ್ರಷ್ಟಾಚಾರದ ಆರೋಪಗಳಿದೆ. ನಿಮ್ಮ ಕಾಲದಲ್ಲಿ ಏನೇನು ಮಾಡಿದ್ರಿ, ಯಾಕೆ ಮಾಡಿದ್ರಿ, ಏನ್ ಮಾಡಿದ್ರಿ, ಏನಾಗಿದೆ ಅಂತ ಹೇಳ್ಬೇಕು. ನಂದಕ್ಕಿನ್ನ ಉತ್ತರ ಒಂದು ಕೊಡ್ತಾನೆ ಇಲ್ವಲ್ಲ ಅವ್ರು. ಎಷ್ಟೋ ಇದನ್ನ ಮಾಡಿದೆ, ದಲಿತ ತಂದ್ರೆ ಮಾಡಿದೆ, ನುಂಗ್ಬಿಟ್ಟೆ, ಬಂದ್ಬಿಟ್ಟೆ, ಏನು ದಾಖಲೆ ಬೇಕಲ್ಲ, ಸೊ ಅವೆಲ್ಲ ಹೇಳ್ಬೇಕಲ್ಲ.
ಸಿಎಂ ವಿರುದ್ಧ ಜನಪ್ರತಿನಿಧಿಗಳ ಕೋರ್ಟ್ಗೆ ಅರ್ಜಿ. CM Siddaramaiah ವಿರುದ್ಧ ಮೂಡಾ ಹಗರಣ ಸಂಬಂಧ ಮತ್ತೊಂದು ದೂರು ದಾಖಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಮೈಸೂರಿನ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರು ಸಲ್ಲಿಸಿದ್ದಾರೆ. ಆದರೆ ಎಲ್ಲದಕ್ಕೂ ರೆಡಿ ಅನ್ನೋದು ಮುಖ್ಯಮಂತ್ರಿಗಳ ಘೋಷ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಆಸ್ತಿಯನ್ನು ದೇವರಾಜಿಗೆ ಸೇರಿದ ಕೃಷಿ ಭೂಮಿ ಅಂತೇಳಿ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಅವ್ರ ಹೆಂಡತಿ ಹೆಸರಿಗೆ ಸುಳ್ಳು ಖಾತೆಯನ್ನು ಕೂಡ ಮಾಡಿಸ್ತಾರೆ. ಇದರ ಆಧಾರದ ಮೇಲೆ ಮೂಡಾದವರು ಅಕ್ರಮವಾಗಿ ನಮ್ಮ ಜಮೀನನ್ನು ಸ್ವಾಧೀನಪಡಿಸಿಕೊಂಡು ನಿವೇಶನ ಹಂಚಿಕೆ ಮಾಡಿದ್ದಾರೆ ಅನ್ನೋ ಕಾರಣ ಇಟ್ಕೊಂಡು ಪರಿಹಾರದ ರೂಪದಲ್ಲಿ 14 ನಿವೇಶನವನ್ನು ಅಕ್ರಮ ಪಡೆದಿದ್ದಾರೆ.
ಹಾಕಿ ಸುಳ್ಳು ಕೇಸ್ಗಳು ಹಾಕಿದ್ರೆ ಅದಕ್ಕೆಲ್ಲ ಉತ್ತರ ಕೊಡಕ್ಕೆ ಶಕ್ತಿ ಇದೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು.
ಸ್ವಪಕ್ಷದ ಎದುರಾಳಿ ಜೊತೆ ಸಿಎಂ ಗೌಪ್ಯ ಸಭೆ.
ಮಂತ್ರಿ ಸ್ಥಾನ ಸಿಗದ ಸಿಟ್ಟಲ್ಲಿದ್ದ ಬಿಕೆ ಹರಿಪ್ರಸಾದ್ ಕಳೆದ 1.5 ವರ್ಷದಲ್ಲಿ 20ಕ್ಕೂ ಹೆಚ್ಚು ಸಲ ಸಿದ್ದರಾಮಯ್ಯರನ್ನ ನಿಂದಿಸಿದ್ರು. ಆದ್ರೆ ನಿನ್ನೆ ರಾತ್ರಿ ಹರಿಪ್ರಸಾದ್ಗೆ ಸಿದ್ದರಾಮಯ್ಯ ಆಹ್ವಾನ ಕೊಟ್ಟಿದ್ರು. ಇಬ್ಬರು ಪ್ರತ್ಯೇಕವಾಗಿ ಮುಖಾಮುಖಿ ಕೂತು ಮಾತುಕತೆ ನಡೆಸಿದ್ರು.
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್. ಅವರು ಏನ್ ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? ಉರ್ವೆ ಕುಶಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ, ಭೇಟಿಯಾಗಿ.
ಕಳೆದ ಒಂದು ವರ್ಷದ ಪ್ರಶ್ನೆ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಮತಭೇದ ಇರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ.
ಸಿದ್ದರಾಮಯ್ಯ ಬಿಕೆ ಹರಿಪ್ರಸಾದ್ ಭೇಟಿ ಹಿಂದೆ ಸಾಕಷ್ಟು ಲೆಕ್ಕಾಚಾರವಿದೆ. ಅದೇನೆಂದ್ರೆ, ಮೂಡಾ ವಿಷಯದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಸಿದ್ರೆ ಹೈಕಮಾಂಡ್ ರಾಜೀನಾಮೆಗೆ ಸೂಚಿಸಿದ್ರೂ ಸೂಚಿಸಬಹುದು. ರಾಜೀನಾಮೆ ಪಡೆಯದಂತೆ ಹರಿಪ್ರಸಾದ್ ಮೂಲಕ ಸಂದೇಶ ರವಾನಿಸುತ್ತಿದ್ದಾರೆ ಸಿಎಂ. ಯಾಕಂದ್ರೆ ಬಿಕೆ ಹರಿಪ್ರಸಾದ್ ವರಿಷ್ಠರಿಗೆ ಆಪ್ತರ ಪೈಕಿ ಒಬ್ರು. ರಾಜೀನಾಮೆ ಪಡೆಯದಂತೆ ಸಂದೇಶ ಕಳಿಸುವ ಮೂಲಕ ವಿರೋಧಿಗಳ ಸ್ನೇಹಾನೂ ಸಂಪಾದನೆ ಮಾಡೋ ಪ್ಲಾನ್ ಸಿಎಂ ರದ್ದು. ಹಾಗೆ ಬಿಕೆ ಹರಿಪ್ರಸಾದ್ ಮಾತಿಗೆ ಬೆಲೆ ಸಿಗುವ ವಿಶ್ವಾಸನೂ ಸಿದ್ದರಾಮಯ್ಯರಿಗಿದೆ. ಬಿಕೆ ಹರಿಪ್ರಸಾದ್ ಕೂಡ ಸಾಕಷ್ಟು ಲೆಕ್ಕಾಚಾರ ಹಾಕೇ ಸಿದ್ದರಾಮಯ್ಯನವರ ಪರ ಮಾತಾಡ್ತಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಪಡೆದ್ರೆ ಪಕ್ಷಕ್ಕೆ ನಷ್ಟ ಆಗಬಹುದು. ಈಗ ಕಷ್ಟದಲ್ಲಿರೋ ಸಿಎಂ ಕೈ ಹಿಡಿದ್ರೆ ಲಾಭ ಆಗುವ ಗ್ಯಾರಂಟಿ ಇದೆ. ಈಡಿಗ ವರ್ಗದ ಪ್ರಮುಖರಿಂದಲೂ ಹರಿಪ್ರಸಾದ್ಗೆ ಇದೇ ಸಲಹೆ ಬಂದಿದೆಯಂತೆ. ಅಷ್ಟೇ ಅಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸಂಪುಟ ಪುನರಚನೆಯಾಗಲಿದೆ. ಆಗ ಮಂತ್ರಿ ಸ್ಥಾನದ ಜೊತೆ ಪ್ರಬಲ ಖಾತೆ ಸಿಗುವ ಲೆಕ್ಕಾಚಾರ ಹಾಕಿದ್ದಾರಂತೆ ಬಿಕೆ ಹರಿಪ್ರಸಾದ್. ಸನ್ನಿವೇಶ ಬಂದ್ರೆ ಸತೀಶ್ ಜಾರಕಿಹೊಳಿ ನೆಕ್ಸ್ಟ್ ಸಿಎಂ. ಬಾಂಬ್ ಹಾಕಿದ ಸಿಎಂ ಆಪ್ತ ಸಚಿವ ಕೆಎನ್ ರಾಜಣ್ಣ. ಸಿದ್ದರಾಮಯ್ಯರನ್ನ ಮೂಡಾ ಹಗರಣ ಸುತ್ತಿಕೊಳ್ಳುತ್ತಿದ್ದಂತೆ ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ಜೊತೆ ಅಷ್ಟಾಗಿ ಕಾಣಿಸ್ತಿಲ್ಲ. ಯಾಕೆ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಸಚಿವ ಕೆಎನ್ ರಾಜಣ್ಣ ಸತೀಶ್ ಜಾರಕಿಹೊಳಿ ಅಂತರ ಕಾಯ್ದುಕೊಂಡಿಲ್ಲ, ಸಿದ್ದರಾಮಯ್ಯ ಬಿಟ್ರೆ ಅವರೇ ಮುಂದಿನ ಮುಖ್ಯಮಂತ್ರಿ ಅಂತಾನು ಘೋಷಿಸಿದ್ರು.
ಸತೀಶ್ ಜಾರಕಿಹೊಳಿ ಅವರು ಕೂಡ ನಮ್ಮ ಸಮುದಾಯದ ಮುಖಂಡಿದ್ದಾರೆ. ಅವರು ಮುಂದೆ ನಮ್ಮ ರಾಜ್ಯದ ಚುಕ್ಕಾಣಿ ಒಂದು ಕಾಲದಲ್ಲಿ ಹಿಡಿದ್ರು ಕೂಡ ಯಾರು ಆಶ್ಚರ್ಯ ಪಡುವಾಗಿಲ್ಲ.
ಬದಲಾವಣೆ ಜಗದ ನಿಯಮ ಅನ್ನೋದು ಜಗಜ್ಜನಿತ. ಆದ್ರೆ ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಕುರ್ಚಿಯೇ ಬದಲಾಗುತ್ತಾ ಅನ್ನೋದು ಸದ್ಯಕ್ಕೆ ಪ್ರಶ್ನಾರ್ಥಕ. ಎಲ್ಲದಕ್ಕೂ ಕಾಲವೇ ಉತ್ತರಿಸುತ್ತೆ. Bureau report, News18.
ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತಹ ದರ್ಶನ್ ಗ್ಯಾಂಗ್ ಜೈಲು ಹಕ್ಕಿಗಳಾಗಿವೆ. ಈಗಾಗಲೇ ಹತ್ರತ್ರ 2 ತಿಂಗಳಾದರೂ ಯಾರೊಬ್ಬರಿಗೂ ಕೂಡ ಬೇಲ್ಗೆ ಅರ್ಜಿ ಹಾಕುವಂತಹ ಅವಕಾಶವೂ ಕೂಡ ಸಿಕ್ಕಿಲ್ಲ. ಅಷ್ಟು ಪ್ರಬಲ ಸಾಕ್ಷಿಗಳನ್ನು ಪೊಲೀಸರು ಹೆಕ್ಕಿ ತೆಗಿತಾ ಇದ್ದಾರೆ. ಈಗ ದೇವರೇ ಕಾಪಾಡಬೇಕು ಅನ್ನುವಂತಹ ಪರಿಸ್ಥಿತಿಯಲ್ಲಿದೆ. ಇದೇ ಕಾರಣಕ್ಕಾಗಿ ಏನೋ ಡಿ ಗ್ಯಾಂಗ್ನ ಆಪ್ತರು ಈಗ ದೇವರ ಮೊರೆ ಹೋದರೆ ದರ್ಶನ್ಗಾಗಿ ಕಲಾವಿದರ ಸಂಘದ ವತಿಯಿಂದ ಮಹಾಯಾಗವನ್ನು ನಡೆಸೋದಿಕ್ಕೆ ಸಿದ್ಧತೆಗಳು ನಡೀತಾ ಇವೆ.
ಕಾಟೇರಮ್ಮನ ಮೊರೆ ಹೋದ ವಿನಯ್ ಗ್ಯಾಂಗ್. ಬಲಭಾಗಕ್ಕೆ ಪ್ರಸಾದ ಕೊಟ್ಟಳಂತೆ ಕಾಟೇರಮ್ಮ.
ಹೇಗಾದ್ರೂ ಸರಿ ನಟ ದರ್ಶನ್ರನ್ನ ಬಿಡುಗಡೆ ಮಾಡಲೇಬೇಕು ಅಂತ ವಿಜಯಲಕ್ಷ್ಮಿ ಪಡ್ತಾ ಇರುವಂತ ಪಾಡು ಅಷ್ಟಿಷ್ಟಲ್ಲ ಬಿಡಿ. ಕೊಲ್ಲೂರಲ್ಲಿ ಯಾಗ ಮಾಡಿದ್ದಾಯ್ತು, ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು ಆಯ್ತು, ಬೆಟ್ಟದ ಮೇಲಿನ ಚಾಮುಂಡಿಗೆ ಹರಕೆಯನ್ನ ಕಟ್ಕೊಂಡು ಬಂದಿದ್ದಾರೆ. ಇದರ ಬೆನ್ನಲ್ಲೇ ಈಗ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಮಾಲೀಕ ವಿನಯ್ ಸ್ನೇಹಿತರ ಬಳಗ ದೇವರ ಮೊರೆ ಹೋಗಿದೆ. ಹೊಸಕೋಟೆಯ ಕಾಟೇರಮ್ಮ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿಗೆ ಬಂದು ಪ್ರಸಾದ ಕಟ್ಟಿದ್ರೆ ದೇವಿ ಹೇಳಿದ್ದು ನಿಜವಾಗುತ್ತೆ ಅನ್ನುವಂಥದ್ದು ಅಪಾರ ಭಕ್ತರ ನಂಬಿಕೆ. ಹೀಗಾಗಿನೇ ವಿನಯ್ ಪಟಾಲಂ ಕೂಡ ಕಾಟೇರಮ್ಮನ ಬಳಿ ಪ್ರಶ್ನೆಯೊಂದನ್ನ ಇಟ್ಟಿದ್ದಾರೆ. ವಿನಯ್ ಆದಷ್ಟು ಬೇಗ ರಿಲೀಸ್ ಆಗ್ತಾರೆ ಅನ್ನೋದಾದ್ರೆ ಬಲಕ್ಕೆ ಪ್ರಸಾದ ಕೊಡುವಂತೆ ದೇವಿ ಬಳಿ ಕೇಳ್ಕೊಂಡಿದ್ದಾರೆ. ಆಗ ಕಾಟೇರಮ್ಮ ಪಲ್ಲಕ್ಕಿ ಬಲಕ್ಕೆ ತಿರುಗಿ ಶುಭ ಸುದ್ದಿಯನ್ನ ಕೊಟ್ಟಿದೆ. ವಿನಯ್ ಆದಷ್ಟು ಬೇಗ ರಿಲೀಸ್ ಆಗ್ತಾರೆ ಅಂತ ಪ್ರಸಾದವನ್ನ ಕೊಟ್ಟಿದೆ.
ಅಮ್ಮ ಪಟ್ಟಣಗೆರೆ ವಿನಯ್ ಅವರು, ಅವ್ರಿಗೆ ಬೇಲ್ ಆಗ್ತದ, ಬಲಕ್ ಕೊಡು, ಇಲ್ಲ ಇದು ವಿಳಂಬ ಆಗುತ್ತಾ, ನಿಧಾನ ಆಗುತ್ತಾ, ಎಡಕೊಡ್ತಾ.
ದರ್ಶನ್ ರಿಲೀಸ್ಗೆ ಕಲಾವಿದರಿಂದ ವಿಶೇಷ ಯಾಗ. ದರ್ಶನ್ ಬಿಡುಗಡೆಗೆ ಅಭಿಮಾನಿಗಳು ಮಾತ್ರವಲ್ಲ, ಕಲಾವಿದರ ಸಂಘ ಕೂಡ ವಿಶೇಷವಾದಂಥ ಯಾಗವೊಂದನ್ನ ಮಾಡುವುದಕ್ಕೆ ಮುಂದಾಗಿದೆ. ಆಗಸ್ಟ್ 14ರಂದು ರಾಕ್ಲೈನ್ ವೆಂಕಟೇಶ್ ಹಾಗೂ ದೊಡ್ಡಣ್ಣ ನೇತೃತ್ವದಲ್ಲಿ ಕಲಾವಿದರ ಸಂಘದಲ್ಲಿ ವಿಶೇಷ ಯಾಗ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಹಿರಿಯ ನಟಿ ಸರೋಜಾದೇವಿ, ಸಾಹುಕಾರ್ ಜಾನಕಿ ಸೇರಿದಂತೆ ಹಲವು ನಟ ನಟಿಯರು ಭಾಗಿಯಾಗಲಿದ್ದಾರಂತೆ. ಅಷ್ಟೇ ಅಲ್ಲ, ಶಿವಣ್ಣ, ಯಶ್, ಸುದೀಪ್, ಉಪೇಂದ್ರಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದಾರಂತೆ. ಆದ್ರೆ ದರ್ಶನ್ ಪರ ನಡೆಯುವಂತ ಪೂಜೆಗೆ ಈ ಎಲ್ಲ ಸ್ಟಾರ್ ನಟರು ಕೂಡ ಬರ್ತಾರಾ ಅನ್ನುವಂಥದ್ದೇ ಕುತೂಹಲ. ಡೆವಿಲ್ ರಕ್ತ ರಹಸ್ಯದ ಹಿಂದೆ ಬಿದ್ದ ಕಾಕಿ. ಈಗಾಗಲೇ ಬಂದಿರುವಂತ FSL ವರದಿಯಲ್ಲಿ ನಟ ದರ್ಶನ್ ಶರ್ಟ್ ಹಾಗೂ ಪ್ಯಾಂಟ್ ಮೇಲೆ ಇದ್ದದ್ದು ಸ್ವಾಮಿಯದ್ದೇ ರಕ್ತದ ಕಲೆ ಅನ್ನುವಂಥದ್ದು ಗೊತ್ತಾಗಿದೆಯಂತೆ. ಆದ್ರೆ ಆ ರಕ್ತದ ಕಲೆ ಎಷ್ಟು ಗಂಟೆಗೆ ಬಿದ್ದಿರಬಹುದು, ಯಾರದ್ದೆಲ್ಲ ರಕ್ತ ಬಿದ್ದಿರಬಹುದು ಅನ್ನೋದರ ಜೊತೆ ಇನ್ನೊಂದಿಷ್ಟು ಮಹತ್ವದ ಮಾಹಿತಿ ಕಲೆಗೆ ಪೊಲೀಸರು ಮುಂದಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ದರ್ಶನ್ ಬಟ್ಟೆ ಮೇಲೆ ಬೇರೆ ಯಾರ ರಕ್ತದ ಕಲೆ ಇದೆ, ಎಷ್ಟು ಫೋರ್ಸ್ನಲ್ಲಿ ರಕ್ತ ಬಂದು ಬಿದ್ದಿದೆ, ರಕ್ತ ಚಿಮ್ಮಿ ಬಿದ್ದಿದ್ಯಾ ಅಥವಾ ಕೇವಲ ರಕ್ತದ ಕಲೆ ಅಂಟಿದ್ಯಾ ಅನ್ನೋದನ್ನ ಪತ್ತೆ ಹಚ್ಚುವುದಕ್ಕಾಗಿ ಎರಡನೇ ವರದಿಯನ್ನ ನೀಡುವಂತೆ FSLಗೆ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಮೂಲಕ ಮತ್ತೊಂದು ಆಯಾಮದಲ್ಲಿ ಸಾಕ್ಷ್ಯವನ್ನ ಕಲೆ ಹಾಕಬಹುದು ಅನ್ನುವಂಥ ಪ್ಲಾನ್ ಅನ್ನ ಮಾಡಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಗದಷ್ಟು ಸಾಕ್ಷ್ಯಗಳು ಪತ್ತೆ ಆಗ್ತಾ ಇದೆ. ಕೃತ್ಯಕ್ಕೆ ಬಳಸಿದ್ದಂಥ ವಾಹನಗಳ ಸಾಮ್ಯತೆ ಪತ್ತೆಗೆ ಮುಂದಾಗಿರುವಂಥ ಪೊಲೀಸರು ಕೊಲೆ ನಡೆದ ದಿನ 5 ಬೈಕ್, 3 ಕಾರು, 1 ಆಟೋದಲ್ಲಿ ಆರೋಪಿಗಳು ಓಡಾಡಿದ್ರು. ಈ ಎಲ್ಲ ವಾಹನಗಳನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಮಾಲೀಕತ್ವದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಹೀಗಾಗಿ ವಾಹನ ಕೊಟ್ಟ ಮಾಲೀಕರಿಗೂ ಈಗ ನಡುಕ ಶುರುವಾಗಿದೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ ಡಿ ಗ್ಯಾಂಗಿಗೆ ಯಾವಾಗ ಹೊರಬರ್ತೀವೋ ಅನ್ನುವಂಥ ಚಿಂತೆ ದಿನೇ ದಿನೇ ಹೆಚ್ಚಾಗ್ತಾ ಇರೋದಂತೂ ಸುಳ್ಳಲ್ಲ.
Bureau report, News18.
Waqf ಬೋರ್ಡ್ಗೆ ಸೇರಿರುವಂತಹ ಆಸ್ತಿ ಇನ್ನು ಮುಂದೆ ಕೇಂದ್ರ ಸರ್ಕಾರದ ಪಾಲಾಗಲಿದೆ. ಅದಕ್ಕಂತಾನೆ NDA ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದೆ. ಸಹಜವಾಗಿಯೇ ಇದು ವಿಪಕ್ಷಗಳನ್ನು ಕೆರಳಿಸಿದೆ. ಅಷ್ಟಕ್ಕೂ ವಕ್ಫ್ ಬೋರ್ಡ್ ಆಸ್ತಿ ಅಂದ್ರೇನು, ತಿದ್ದುಪಡಿ ಮಸೂದೆ ಜಾರಿ ಮಾಡಿದ್ಯಾಕೆ, ಮುಸ್ಲಿಮರು ಇದನ್ನು ವಿರೋಧಿಸ್ತಾ ಇರುವಂಥದ್ದು ಯಾಕೆ ಅನ್ನೋದನ್ನು ನಿಮಗೆ ಈ ವರದಿಯ ಮೂಲಕವಾಗಿ ವಿವರಿಸ್ತೀನಿ.
ಎನ್ಡಿಎ ಸರ್ಕಾರ ಇವತ್ತು ಮಹತ್ವದ ವಕ್ಫ್ ತಿದ್ದುಪಡಿ 2024 ಮಸೂದೆ ಮಂಡಿಸಿದೆ. 1995ರ ವಕ್ಫ್ ಕಾಯ್ದೆಗೆ 40 ತಿದ್ದುಪಡಿ ತಂದು ಈ ಮಸೂದೆಯನ್ನ ಜಾರಿಗೊಳಿಸಿದೆ.
किसी रिलीजियस बॉडी का जो फ्रीडम है उसमें कोई हस्तक्षेप नहीं किया जा रहा है। हमने जो ब्रॉड बेस किया है, किसी का हक छीनना तो बात छोड़ दीजिए, जिनको हक नहीं मिला है उनको हक देने के लिए ये बिल लाया गया है।
ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಮಂಡನೆ ಆಗ್ತಿದ್ದಂತೆ ವಿಪಕ್ಷಗಳು ರೊಚ್ಚಿಗೆದ್ವು. ಎನ್ಡಿಎ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿವೆ. ಮೊದಲು ಏನಿದು ವಕ್ಫ್ ತಿದ್ದುಪಡಿ ಮಸೂದೆ, ಯಾಕೆ ಜಾರಿಗೆ ತಂದಿದ್ದು, ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ನೋಡೋಣ. ವಕ್ಫ್ ಆಸ್ತಿ ಇಸ್ಲಾಂ ಧರ್ಮದ ದೇವರಿಗೆ ಮೀಸಲಿಟ್ಟ ಆಸ್ತಿ, ಧಾರ್ಮಿಕ ಶೈಕ್ಷಣಿಕ ದಾನದ ಉದ್ದೇಶಕ್ಕೆ ಬಳಸುವ ಆಸ್ತಿ. ರಾಜ್ಯಗಳ ವಕ್ಫ್ ಬೋರ್ಡ್ಗೆ ಆಸ್ತಿ ನಿರ್ವಹಣೆ ಅಧಿಕಾರವಿದೆ. ವಕ್ಫ್ ಆಸ್ತಿಯ ಲಾಭಾಂಶ ಮುಸ್ಲಿಮರಿಗೆ ಮೀಸಲಿಡಬೇಕು, ಮುಸ್ಲಿಮರ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಮಾತ್ರ ಬಳಸಬೇಕು ಅನ್ನೋದೇ ವಕ್ಫ್ ನಿಯಮ ಆಗಿತ್ತು. 1954ರಲ್ಲಿ ಜವಾಹರ್ಲಾಲ್ ನೆಹರು ಅವಧಿಯಲ್ಲಿ ವಕ್ಫ್ ಕಾನೂನು ಜಾರಿಗೆ ಬಂತು. 1995ರಲ್ಲಿ ನರಸಿಂಹರಾವ್ ಅವಧಿಯಲ್ಲಿ ತಿದ್ದುಪಡಿ ಮಾಡಿ ವಕ್ಫ್ ಬೋರ್ಡ್ಗೆ ಸಂಪೂರ್ಣ ಅಧಿಕಾರ ಕೊಟ್ಟಿದ್ರು. ಮತ್ತೆ 2013ರಲ್ಲಿ ಮನಮೋಹನ್ ಸಿಂಗ್ ಅವಧಿಯಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿ ಪರಮಾಧಿಕಾರವನ್ನೇ ಕೊಟ್ಟಿದ್ರು. ಹಾಗಿದ್ರೆ ವಕ್ಫ್ ತಿದ್ದುಪಡಿ ಮಸೂದೆಗೆ ಮತ್ತೆ ಎನ್ಡಿಎ ಸರ್ಕಾರ ತಿದ್ದುಪಡಿ ಮಾಡಿದ್ಯಾಕೆ? ವಕ್ಫ್ ಕಾನೂನು 1995ರಲ್ಲಿ ಏನೇನಿತ್ತು ಅಂತ ನೋಡೋಣ. ವಕ್ಫ್ ಕಾಯ್ದೆ 1994 ಪರಿಚ್ಛೇದ 43 ಅಡಿ ವಿಶೇಷ ಸ್ಥಾನಮಾನ ಇತ್ತು. ವಕ್ಫ್ ಬೋರ್ಡ್ ಆಸ್ತಿ ನಿರ್ವಹಣೆಗೆ ಪ್ರತ್ಯೇಕ ಟ್ರಿಬ್ಯುನಲ್ ಇದೆ. ಯಾವುದೇ ಆಸ್ತಿ ಮೇಲೂ ವಕ್ಫ್ ಬೋರ್ಡ್ಗೆ ಹಕ್ಕು ಸಾಧಿಸಬಹುದಾಗಿತ್ತು. ಯಾರದ್ದೇ ಆಸ್ತಿಯಾಗಲಿ ವಕ್ಫ್ ಆಸ್ತಿ ಅನಿಸಿದ್ರೆ ಸಿಇಒ ಟ್ರಿಬ್ಯುನಲ್ ಮೂಲಕ ತೆರವು ಮಾಡಿಸ್ತಿದ್ರು. ಆಮೇಲೆ 45 ದಿನದಲ್ಲಿ ಮೂಲ ಮಾಲೀಕರು ತೆರವು ಮಾಡಲೇಬೇಕಿತ್ತು. ಇಲ್ಲದಿದ್ದರೆ ಮೂಲ ಮಾಲೀಕರಿಂದ ಭೂಮಿ ವಶಕ್ಕೆ ಪಡೆಯುತ್ತಿದ್ದರು. ಪರಿಚ್ಛೇದ 3 ಅಡಿ ವಕ್ಫ್ ಆಸ್ತಿಯನ್ನು ಕೋರ್ಟ್ನಲ್ಲೂ ಪ್ರಶ್ನಿಸುವ ಹಾಗಿರಲಿಲ್ಲ. 1954ರಿಂದ ಇಲ್ಲಿವರೆಗೂ ವಕ್ಫ್ ಬೋರ್ಡ್ನವರು ಸಾಕಷ್ಟು ಆಸ್ತಿಗಳನ್ನ ವಿವಾದದಿಂದಲೇ ಸಂಪಾದಿಸಿದ್ರು. ಮಿಲಿಟರಿ, ಸರಕಾರಿ, ಪಾಲಿಕೆ, ದೇಗುಲಗಳ ಆಸ್ತಿಗಳನ್ನು ಬಿಟ್ಟಿರಲಿಲ್ಲ. ಹಾಗಾಗಿನೇ ವಕ್ಫ್ ಆಸ್ತಿ ದೇಶದಲ್ಲಿ 8 ಲಕ್ಷ ಎಕರೆಯಷ್ಟಿತ್ತು. ಅಂದಾಜು 1.5 ಲಕ್ಷ ಕೋಟಿ ರೂಪಾಯಿ ಬೆಲೆ ಇತ್ತು. ಈಗ ಹೊಸ ಮಸೂದೆ ಜಾರಿಯಾದರೆ ಎಲ್ಲ ಆಸ್ತಿಯೂ ಕೇಂದ್ರ ಸರ್ಕಾರದ ವಶಕ್ಕೆ ಹೋಗುತ್ತೆ. ಜೊತೆಗೆ ವಕ್ಫ್ ಆಸ್ತಿಗೆಲ್ಲ ದಾಖಲೆ ಕೊಡಬೇಕಾಗತ್ತೆ.
ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯನ್ನ ಎನ್ಡಿಎ ಸಮರ್ಥನೆ ಮಾಡಿಕೊಳ್ತಿದ್ರೆ ಇಂಡಿಯಾ ಕೂಟದವರು ವಿರೋಧ ಮಾಡಿದ್ದಾರೆ. ಜೊತೆಗೆ ಸ್ಪೀಕರ್ಗೂ ವಿವರಣೆ ಕೇಳಿ ವಿಪಕ್ಷಗಳು ನೋಟಿಸ್ ಕೊಟ್ಟಿದ್ದಾರೆ.
कि भाजपा अपने हताश, निराश, चंद कट्टर समर्थकों के तुष्टीकरण के लिए ये बिल लाने का काम कर रही है।
आप तो इस कानून माननीय अखिलेश जी,
कि आप लोकतंत्र के न्यायाधीश हैं और मैंने अध्यक्ष महोदय सुना है इस लॉबी में कि कुछ अधिकार आपके भी छीने जा रहे हैं, उसके लिए हम लोगों को लड़ना पड़ेगा आपके लिए।
जितने मस्जिदों पर आरएसएस का दावा है वो छीनना चाह रहे हैं आप, जितने दरगाहों पर राइट विंग हिंदुत्व ऑर्गेनाइजेशन का दावा है, तो इसमें कई सेक्शंस हैं जो खतरनाक है, कई जो वक्फ बोर्ड के फेवर में नहीं है, वक्फ को खत्म करना चाहते हैं। तो ये लेजिस्लेशन नहीं है वक्फ को बुलडोज करके खत्म करने का, मुसलमान इजाजत लूटने का है।
ಎನ್ಡಿಎ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆ ತಂದಿದೆ, ಆದ್ರೆ ಬಿಲ್ ಪಾಸ್ ಆಗೋಕೆ ಬಿಡಲ್ಲ ಅಂತಿವೆ ವಿಪಕ್ಷಗಳು. ನೋಡೋಣ ಏನೇನಾಗುತ್ತೆ ಅಂತ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಭಾಗವಲ್ಲ ಅಂತ ಸಾಣೆಹಳ್ಳಿ ಪಂಡಿತಾರಾಧ್ಯ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಇದಕ್ಕೆ ಸಿಟ್ಟಾದ ವಚನಾನಂದ ಶ್ರೀ ಹಿಂದೂ ಎನ್ನುವುದೇ ಮಹಾಸಾಗರ ಅಂತ ಸಾಣೆಹಳ್ಳಿ ಶ್ರೀಗೆ ಟಾಂಗ್ ನೀಡಿದ್ರು.
ಹಿಂದೂ ಅಂತಂದ್ರೆ ಎಲ್ಲ ರೀತಿಯ ಅನೈತಿಕ ಅನಾಚಾರಗಳನ್ನು ಒಳಗೊಂಡಂಥದ್ದು. ಹಿಂದೂ ಒಂದರ್ಥದಲ್ಲಿ ಧರ್ಮವೇ ಅಲ್ಲ.
ನಾವೆಲ್ಲ ಒಂದು ಅನ್ನುವಂಥ ಭಾವನೆಯಿಂದ ಹೋಗ್ಬೇಕು. ಹಿಂದೂ ಅನ್ನುವಂತಹದ್ದು ಅದು ಅತ್ಯಂತ ಸತ್ಯ ಸನಾತನವಾಗಿರುವಂತಹದ್ದು. ಯಾರೇನ್ ಬೇಕಾದ್ರೂ ಹೇಳ್ಬೋದು. ಹಿಂದೂ ಅನ್ನೋದು ವಿಶಾಲ ಮಹಾಸಾಗರ.
ಆಂಧ್ರಪ್ರದೇಶದ ಡಿಸಿಎಂ ಪವನ್ ಕಲ್ಯಾಣ್ CM Siddaramaiah ಅವರನ್ನ ಭೇಟಿ ಮಾಡಿದ್ದಾರೆ. ಬಳಿಕ ವಿಧಾನಸೌಧ ಸಮಿತಿ ಕೊಠಡಿಯಲ್ಲಿ ಆನೆಗಳ ಸೆರೆ ಕಾರ್ಯಾಚರಣೆ ಪಳಗಿಸುವುದು, ಮಾವುತರಿಗೆ ತರಬೇತಿ ಕುರಿತು ಚರ್ಚೆ ನಡೆಸಿದರು. ಗುಡ್ಡ ಕುಸಿತದಿಂದ ನಲುಗಿರುವಂತಹ ವಯನಾಡಿಗೆ ಪ್ರಧಾನಿ ಮೋದಿ ಆಗಸ್ಟ್ 10, 11ರಂದು ಭೇಟಿ ನೀಡುತ್ತಿದ್ದಾರೆ. ವಯನಾಡಿಗೆ ತೆರಳಿ ವೈಮಾನಿಕ ಸಮೀಕ್ಷೆ ನಡೆಸಿ ಸಂತ್ರಸ್ತರನ್ನು ಭೇಟಿ ಮಾಡಲಿದ್ದಾರೆ. ಈ ಮಧ್ಯೆ ವಯನಾಡಿನಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಸೇನೆ ನಿಲ್ಲಿಸಿದೆ. ಕಾರವಾರದ ಕಾಳಿ ನದಿ ಸೇತುವೆ ಕುಸಿತವಾದ ಸ್ಥಳಕ್ಕೆ ಹೆದ್ದಾರಿ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲಿಸಿದೆ. ಹೊಸ ಸೇತುವೆ ದೃಢತೆ ಬಗ್ಗೆ ಡಿಸಿ ಲಕ್ಷ್ಮೀಪ್ರಿಯಾ ವರದಿ ಕೇಳಿದ್ದಾರೆ. ಶಿವಸೇನೆ ಮುಖ್ಯಸ್ಥ ಉದ್ಧವ್ ಠಾಕ್ರೆ ಅರವಿಂದ ಕೇಜ್ರಿವಾಲ್ ಪತ್ನಿ ಸುನೀತಾ ಕೇಜ್ರಿವಾಲ್ರನ್ನ ಭೇಟಿಯಾದರು. ದೆಹಲಿಯಲ್ಲಿ ಭೇಟಿಯಾಗಿ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಚುನಾವಣೆ ಬಗ್ಗೆ ಚರ್ಚೆ ನಡೆಸಿದರು. ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಶುರುವಾಗಿದೆ. ಇವತ್ತು CM Siddaramaiah ಫ್ಲವರ್ ಶೋಗೆ ಚಾಲನೆ ಕೊಟ್ಟರು. ತಮಿಳುನಾಡಿನ ಅಮೃತ ಕದೇಶ್ವರ ದೇಗುಲದಲ್ಲಿ ನಟ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ಷಷ್ಠಿ ಪೂರ್ತಿ ಪೂಜೆ ನಡೆಸಿದ್ರು. ಬಾಲ್ಯ ಸ್ನೇಹಿತರು ಹಾಗೂ ಕುಟುಂಬಸ್ಥರ ಸಮ್ಮುಖದಲ್ಲಿ ಶಿವಣ್ಣ ಷಷ್ಠಿ ಪೂರ್ತಿ ಕಾರ್ಯಕ್ರಮ ನಡೆಯಿತು.
ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಟಾಕ್ಸಿಕ್ ಚಿತ್ರ ಸೆಟ್ಟೇರಿದೆ. ಟಾಕ್ಸಿಕ್ ಚಿತ್ರಕ್ಕೆ ಸೆಟ್ ಬಾಯ್ ಚಾಲನೆಯನ್ನು ಕೊಟ್ಟಿದ್ದಾರೆ. ಆರ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುವ ಸುನೀಲ್ ಟಾಕ್ಸಿಕ್ ಚಿತ್ರಕ್ಕೆ ಕ್ಲಾಪ್ ಮಾಡಿದ್ರು.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.